ಹಾಯ್, ಇದು ಬಂದು ಸ್ಯಾಟರ್ಡೇ ವ್ಲಾಗ್. ಸೊ ಸಂಜೆ ಮೇಲೆ ಆಂಟಿ ಮನೇಲಿ ಇಸ್ಕೊಂಡಿದ್ದಂತಹ ಹಬ್ಬಕ್ಕೆ ಅಂತ ಟೇಬಲ್ಲು ಮತ್ತು ಮಣೆ ಎಲ್ಲ ಕೊಟ್ಬಿಟ್ಟು ಬರೋಣ ಅಂತ ಹೋಗಿದ್ವಿ. ಹಾಗೆ ಆಂಟಿ ಪಾಯಸ ಮತ್ತು ವಡೆ ಕೊಟ್ಟರು, ತಿನ್ಕೊಂಡು ಸ್ವಲ್ಪ ಹೊತ್ತು ಹರಟೆ ಹೊಡ್ಕೊಂಡು ಆನಂತರ ಪೈ ಶೋರೂಮ್ಗೆ ಹೊರಟ್ವಿ. ನಮ್ಮ ಯಜಮಾನ್ರಿಗೆ ಲ್ಯಾಪ್ಟಾಪ್ ಬೇಕಿತ್ತು ಆಫೀಸ್ ವರ್ಕಿಗೆ. ಸೊ ಹಾಗಾಗಿ ಇವಾಗ ಇಂಡಿಪೆಂಡೆನ್ಸ್ ಡೇ ಅಲ್ವಾ, ಹಾಗಾಗಿ ಆಫರ್ ಇರುತ್ತೆ ತುಂಬಾ, ಆಮೇಲೆ ಪ್ರೈಸು ಡಿಸ್ಕೌಂಟ್ ಆಗುತ್ತೆ ಅಂದ್ಬಿಟ್ಟು ಹೋಗಿದ್ವಿ. ಬಟ್ ಆ್ಯಕ್ಚುಲಿ ಅಲ್ಲಿ ಹೋದ್ಮೇಲೆ ಆಗಿದ್ದೆ ಇನ್ನೊಂದು. ಯಾಕೆ ಅಂದರೆ ಸಿಕ್ಸ್ಟಿ ತೌಸಂಡ್ ಅಬೋವ್ ಲ್ಯಾಪ್ಟಾಪ್ ತೊಗೊಂಡ್ರೆ ನಮಗೆ ಝೀರೋ ಡೌನ್ ಪೇಮೆಂಟ್ ಇತ್ತು. ಅದಕ್ಕಿಂತ ಕಡಿಮೆಗೆ ತೊಗೊಂಡ್ರೆ ನಾವು ಡೌನ್ ಪೇಮೆಂಟ್ ಇಷ್ಟು ಪರ್ಸೆಂಟೇಜ್ ಅಂತ ಮಾಡಬೇಕಾಗಿತ್ತು. ಹಾಗಾಗಿ ನಮ್ಮನೆಯವರು ಅರವತ್ತು ಸಾವಿರ ರೂಪಾಯಿಗಿಂತ ಜಾಸ್ತಿ ಇರುವಂತಹ ಲ್ಯಾಪ್ಟಾಪ್ ಅವಶ್ಯಕತೆ ಇಲ್ಲ, ಅದಕ್ಕಿಂತ ಕಡಿಮೆದೇ ತೊಗೊಳ್ಳೋಣ, ನಮಗೇನು ಬರೀ ಎಕ್ಸೆಲ್ ವರ್ಕಿಗೆ ಅಷ್ಟೇ ತಾನೇ ಅಂದ್ಬಿಟ್ಟು ಆಮೇಲೆ ಕಡಿಮೆ ಪ್ರೈಸ್ದೇ ತೊಗೊಂಡ್ವಿ. ಹಾಗಾಗಿ ನಾವು ಡೌನ್ ಪೇಮೆಂಟ್ ತಂದಿರಲಿಲ್ಲ, ಝೀರೋ ಡೌನ್ ಪೇಮೆಂಟ್ ಅಂತ ಬಂದಿದ್ವಿ. ಸರಿ, ನಾಳೆ ಬಂದು ತೊಗೊಂಡ್ರಾಯ್ತು ಬಿಡು ಅಂದ್ಬಿಟ್ಟು ಬಂದ್ವಿ. ಹಾಗೆ ಸ್ಟವ್ ನೋಡ್ತಿದ್ದೆ, ಸ್ಟವ್ ಅವಶ್ಯಕತೆ ಇತ್ತು ನನಗೆ. ನಮ್ಮ ಮನೇಲಿ ಸ್ಟವ್ ಹಾಳಾಗಿತ್ತು, ಹಾಗಾಗಿ ಸ್ಟವ್ ಕೊಡಿಸ್ತೀರಾ ಅಂದೆ. ನೋಡು, ಹೆಂಗಿದ್ರು ಇ ಎಮ್ ಐ ಹಾಕಿಸ್ಕೋತೀವಲ್ಲ, ನೋಡೋಣ ಅಂದ್ಬಿಟ್ಟು ನೋಡ್ತಾ ಇದ್ದೆ. ಸೊ ಕೆ ಒಂದು ನೋಡಿ ಫೈನಲ್ ಮಾಡಿದ್ದೀನಿ, ಬಟ್ ಇದು ಅದು ಇದು ಯಾವುದೂ ಅಲ್ಲ, ಸುಮ್ಮನೆ ನಿಮಗೆ ತೋರಿಸ್ತಾ ಇದ್ದೀನಿ ಅಷ್ಟೇ ಯಾವ್ಯಾವ ಥರ ಸ್ಟವ್ ಇದೆ ಅಂತ. ನಾಳೆ ಬಂದು ಬುಕ್ ಮಾಡಿ, ನಾಳೆ ಬಂದು ತೊಗೊಂಡು ಹೋಗ್ತೀನಿ. ಇವತ್ತು ಫೈನಲ್ ಮಾಡಿಕೊಂಡು ಎಲ್ಲ ಡೀಟೇಲ್ಸ್ ಡೀಟೇಲಾಗಿ ತಿಳ್ಕೊಂಡು ಎಷ್ಟು ಏನು ಹೇಗೆ ಮಾಡ್ಬೋದು, ಏನು ಹೇಗೆ ಬಳಸ್ಬೋದು ಡೈಲಿ ಬೇಸ್ಮೆಂಟ್ಗೆ, ಮತ್ತು ಆರಾಮ್ಸೆ ಮಾಡ್ಬೋದಾ ಕ್ಲೀನಿಂಗ್ ಎಲ್ಲ ಅಂತ ಎಲ್ಲ ತಿಳ್ಕೊಂಡಿದ್ದೀನಿ. ಸೊ ನಾಳೆ ಬಂದು ತೊಗೊಳ್ಳೋಣ ಅಂದ್ಬಿಟ್ಟು ಹೊರಟಿದ್ದೀವಿ. ಸೊ ಅದು ನಾಳೆನೇ ಫೈನಲಾಗಿ ಲ್ಯಾಪ್ಟಾಪು ಮತ್ತು ಸ್ಟವ್ ಎರಡನ್ನೂ ತೊಗೊಳ್ಳೋಣ, ಸಂಡೇ ಬೇರೆ ಅಲ್ವಾ, ಮನೇಲಿದ್ದರು, ಹಾಗಾಗಿ ಇವಾಗ ಹೊರಟ್ಬಿಟ್ವಿ. ನಾಳೆ ಬಂದು ತೊಗೊಂಡ್ರ.
Good morning, welcome back to my YouTube channel. ಇವತ್ತು ಬಂದು ಸಂಡೇ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವಾಗ ರೆಡಿ ಆಗ್ಬಿಟ್ಟು ಎಲ್ಲಿ ಹೋಗ್ತಾ ಇದ್ದೀನಿ ಅಂದರೆ ಪೈ ಶೋರೂಮ್ಗೆ ಹೋಗ್ತಾ ಇದ್ದೀನಿ. ಆಲ್ರೆಡಿ ನಿನ್ನೆನೆ ನಾನು ಲ್ಯಾಪ್ಟಾಪ್ ತಗೊಳಕ್ ನಮ್ಮ ಮನೆಯವರು ಕರ್ಕೊಂಡು ಹೋಗಿದ್ರು. ಫೈನಲ್ ಮಾಡಿ ಎಲ್ಲಾನು ಬಂದ್ವಿ. But zero balance down payment ಇತ್ತು ಅಂತ ನಾವು ಅಮೌಂಟ್ ತಗೊಂಡೋಗಿರ್ಲಿಲ್ಲ. ಹಾಗಾಗಿ ಅಂದರೆ ಇತ್ತು zero down payment, down payment ಇಲ್ಲದೆ ಝೀರೋ ಬ್ಯಾಲೆನ್ಸಲ್ಲಿ ಲೋನ್ ಕೊಡ್ತಿದ್ರು. ಬಟ್ ಅದು ನಮ್ಮ ನಮ್ಮ ಬಜೆಟ್ಟಿಗೆ ಇಂಥ ಜಾಸ್ತಿ ಅಮೌಂಟ್ ಅಂದರೆ ಅರವತ್ತು ಸಾವಿರ ರೂಪಾಯಿ ಲ್ಯಾಪ್ಟಾಪ್ ತೊಗೊಂಡ್ರೆ ಅದಕ್ಕೆ ಝೀರೋ ಡೌನ್ ಪೇಮೆಂಟ್ ಇತ್ತು. ಬಟ್ ನಮ್ಗೆ ಅಷ್ಟೊಂದು ಕಾಸ್ಟದ ಅವಶ್ಯಕತೆ ಇರಲಿಲ್ಲ, ಹಾಗೆ ಕಡಿಮೆ ಸೆಲೆಕ್ಟ್ ಮಾಡಿದ್ವಿ. ಅದಕ್ಕೆ ಬಂದು ನೀವು ಡೌನ್ ಪೇಮೆಂಟ್ ಮಾಡಬೇಕಾಗುತ್ತೆ ಅಂದರು. ಸರಿ ಆಯಿತು ಬಿಡಿ, ನಾಳೆ ಬಂದು ಡೌನ್ ಪೇಮೆಂಟ್ ಮಾಡಿ ಬಿಲ್ ಮಾಡಿಸಿ ತೊಗೊಂಡೋಗ್ತೀವಿ ಅಂದ್ಕೊಂಡು ಬಂದ್ವಿ, ಸೆಲೆಕ್ಟ್ ಮಾಡಿದ್ದೀವಿ. ಹಾಗೆ ನಾನು ಅಲ್ಲೊಂದು ಸ್ಟವ್ನ ಬುಕ್ ಮಾಡ್ಕೊಂಡು ಬಂದಿದ್ದೀನಿ, ತುಂಬಾ ಇಷ್ಟ ಆಯಿತು. ಸೊ ಅದನ್ನು ತಕ್ಕೊಡ್ತೀನಿ ಅಂತ ಹೇಳಿದ್ದಾರೆ ನಮ್ಮ ಮನೆಯವರು. ಹಾಗಾಗಿ ಎರಡನ್ನೂ ಸೆಲೆಕ್ಟ್ ಮಾಡಿ ಫೈನಲ್ ಮಾಡಿಕೊಂಡು ಬಂದ್ವಿ ನಿನ್ನೆ. ಇವಾಗ ಹೋಗಿ ಬಿಲ್ ಪೇ ಮಾಡಿ ಎಲ್ಲನೂ ಬಿಲ್ ಹಾಕಿಸ್ಕೊಂಡು ತೊಗೊಂಡು ಬರೋಕ್ಕೆ ಹೋಗೋಕ್ಕೆ ರೆಡಿ ಆಗಿದ್ದೀನಿ. ಇವಾಗ ಹೋಗ್ತಾ ಇದ್ದೀನಿ, ಬನ್ನಿ ಹೋಗಿ ತೊಗೊಂಡು ಬರೋಣ. ನ್ಯೂ ಸ್ಟವ್ ಹೇಗಿರುತ್ತೆ ಅಂತ ರಿವ್ಯೂ ಮತ್ತು ಏನೇನಿದೆ ಅದರಲ್ಲಿ ಅಂತ ಎಲ್ಲ ನಾನು ಎಕ್ಸ್ಪ್ಲೇನ್ ಮಾಡ್ತೀನಿ ತೊಗೊಂಡು ಬಂದಮೇಲೆ, ಓಕೆನಾ? ಯಾರೆಲ್ಲ ನಾನು ಬ್ಲಾಗ್ ನೋಡ್ತಾ ಇದ್ದೀರಾ, ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮರಿಬೇಡಿ. ವಿಡಿಯೋನ ಎಂಡ್ ತನಕ ನೋಡಿ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ. Thank you. ಬನ್ನಿ ಬ್ಲಾಗ್ ಕಂಟಿನ್ಯೂ ಮಾಡೋಣ.
ಸೊ ಇವತ್ತು ಬಂದು ಸಂಡೇ ಮತ್ತು ನಾವು ಹೋಗಿದ್ದೀವಿ ಪೈ ಶೋರೂಮ್ಗೆ. ಇವಾಗ ಆಲ್ಮೋಸ್ಟ್ ಲ್ಯಾಪ್ಟಾಪ್ಗೆ ಟೆನ್ ತೌಸಂಡು ಎಷ್ಟೋ ಡೌನ್ ಪೇಮೆಂಟ್ ಕೊಟ್ಟು ಮಿಕ್ಕಿದ್ದಕ್ಕೆ ಲೋನ್ ಹಾಕಿಸ್ಕೊಂಡ್ವಿ ನಾವು. ಮತ್ತು ನನಗೆ ಬಂದು ನಾನು ಎರಡು ಮೂರು ಸತಿ ಹತ್ತಿ ಹತ್ತಿ ಇಳಿದೆ, ಫಸ್ಟ್ ಫ್ಲೋರ್ ಸೆಕೆಂಡ್ ಫ್ಲೋರ್ ಅಂದ್ಕೊಂಡು. ಲ್ಯಾಪ್ಟಾಪ್ ಫೈನಲ್ ಆಯಿತು, ಅದನ್ನು ಬಿಲ್ ಮಾಡ್ತಾಯಿದ್ರು. ಸ್ಟವ್ವು ಫೈನಲ್ ಆಗಿದೆ, ಸ್ಟವ್ ಇದರ ವೀಡಿಯೋದಲ್ಲಿ ತೋರಿಸಲ್ಲ, ಬಟ್ ಅದನ್ನು ಬಿಲ್ ಮಾಡಿಸಿದ್ದೀವಿ, ಅದನ್ನು ಅಮೌಂಟ್ ಕಟ್ತಾ ಇದ್ದಾರೆ ನಮ್ಮ ಮನೇಲಿ ಇಲ್ಲಿ ಕೂತ್ಕೊಂಡು. ಅಲ್ಲೆಲ್ಲ ಪ್ರೊಸೀಜರ್ ನಡಿಬೇಕಲ್ವ, ಹಾಗಾಗಿ ವೆಯ್ಟ್ ಮಾಡ್ತಾಯಿದ್ದೀವಿ. ಎಲ್ಲ ಆಯಿತು. ಆಮೇಲೆ ಏನು ಮಾಡಿದ್ರು ಅವರು, ನಮಗೆ ಬಂದು ಕಾಂಪ್ಲಿಮೆಂಟ್ರಿ ಅಂತ ಒಂದು ಹಾಟ್ ಬಾಕ್ಸ್ ಗಿಫ್ಟ್ ಕೊಟ್ಟರು ಸ್ಟವ್ಗೆ. ಹಾಗೆ ಈಚೆ ಕಡೆ ತುಂಬಾ ಆಫರ್ ಇರುವಂತಹ ಕಂಟೈನರ್ಗಳು ಮತ್ತು ವಾಟರ್ ಬಾಟಲ್ಸು, ಲಂಚ್ ಬಾಕ್ಸಸ್ ಇದೆಲ್ಲ ಹಾಕಿದರು. ನೋಡ್ಕೊಂಡು ಬರ್ತೀನಿ ರೀ, ಏನಾರು ಇಷ್ಟ ಆದರೆ ತಗೊಳ್ತೀನಿ ಅಂತ ಹೋದೆ. ಸರಿ ಆಯಿತು ನೋಡ್ಕೊಂಡು ಬರೋಗು ಅಂದರು. ಅಲ್ಲಿ ವಿಚಾರಿಸ್ದೆ. ಅಲ್ಲಿ ಆಮೇಲೆ ಅಂದರು, ಮೇಡಮ್ ಮೇಲ್ಗಡೆ ಹೋಗಿ ನೋಡಿ, ಇನ್ನೂ ತುಂಬ ಆಪ್ಷನ್ಸ್ ಇದೆ, ನಿಮ್ಗೆ ಯಾವ್ದು ಬೇಕು ತೊಗೋಬೋದು ಅಂದರು. ಸರಿ ಅಂದ್ಬಿಟ್ಟು ಮತ್ತೆ ಫಸ್ಟ್ ಫ್ಲೋರ್ಗೆ ಹತ್ತು ಹೋದೆ. ಇಲ್ಲಿ ಬಂದು ನೋಡ್ತಾ ಇದ್ದೀನಿ. ಇಲ್ಲಿ ನೋಡ್ತಾ ಇರ್ಬೋದು, ಈ ಥರದ ಹಾಟ್ ಬಾಕ್ಸ್ ನಮಗೆ ಕಾಂಪ್ಲಿಮೆಂಟ್ರಿ ಕೊಟ್ಟಿದ್ದಾರೆ. ಇಲ್ಲಿ ನಾನು ಇಷ್ಟಪಟ್ಟಿದ್ದಂತಹ ಕಂಟೈನರ್ಗಳು, ನಂಗೆ ಒಂದೇ ಒಂದು ಕಂಟೈನರ್ ಬೇಕಿತ್ತು, ಬಟ್ ಅವ್ರು ಅದು ಒಂದೇ ಒಂದು ಕೊಡಲ್ಲ ಮೇಡಮ್, ಅದು ಫುಲ್ಲು ಸೆಟ್ಟೇ ತೊಗೋಬೇಕು ನೀವು. ಏಳ್ನೂರು ರೂಪಾಯಿ ಎಷ್ಟೋ ಇತ್ತು ಬಿಲ್ಲದು. ನಾನು ಇಷ್ಟಪಟ್ಟಿದ್ದಂತಹ ಕಂಟೈನರು. ಸರಿ ಅಂದ್ಬಿಟ್ಟು ನಾನು ಫಿಫ್ಟೀನ್ ಕೆ ಜಿ ಹಿಡಿಯುವಂತಹ ಕಂಟೈನರ್ನ ತೊಗೊಂಡೆ.
ಸೊ ಫ್ರೆಂಡ್ಸ್, ಹೋಗಿ ಬಂದ್ವಿ, ಎಲ್ಲ ಬಿಲ್ ಮಾಡಿಸಿ ಹೇಳ್ಬಿಟ್ಟು ಬಂದಿದ್ವಿ. ಸ್ಟವ್ ಮಾತ್ರ ಅವರೇ ಡೆಲಿವರಿ ಕೊಡ್ತೀವಿ ಮನೆಗೆ ಅಂತ ಹೇಳಿದ್ದಾರೆ. ಫೈವ್ ಓ ಕ್ಲಾಕ್ ಒಳಗೆ ಕಳಿಸ್ತೀವಿ ಅಂದಿದ್ದಾರೆ. ನೋಡೋಣ ಯಾವಾಗ ಕಳಿಸ್ತಾರೆ ಅಂತ. ಜೊತೆಗೆ ನಾನು ಸ್ಟವ್ ತೊಗೊಂಡಿದ್ದಕ್ಕೆ ಕಾಂಪ್ಲಿಮೆಂಟ್ರಿಯಾಗಿ ಇದು ಹಾಟ್ ಬಾಕ್ಸ್ ಕೊಟ್ಟಿದ್ದಾರೆ. ಮೆಲ್ಟಾನ್ ಬ್ರ್ಯಾಂಡ್ ಕಂಪ್ನಿನ ರೀ, ಬ್ರ್ಯಾಂಡ್ ಮೆಲ್ಟಾನ್ ಬ್ರ್ಯಾಂಡ್ ಕೊಟ್ಟಿದ್ದಾರೆ, ಚೆನ್ನಾಗಿದೆ. ಆ್ಯಕ್ಚುಲಿ ನಮ್ಮಲ್ಲಿ ಹಾಟ್ ಬಾಕ್ಸ್ ಎರಡಿದೆ, ಒಂದು ಸ್ಟೇನ್ಲೆಸ್ ಸ್ಟೀಲು, ಮತ್ತೆ ಅವಾಗೊಂದ್ಸತಿ ನಾವು ಮೆಲ್ಟಾನ್ದು ಏನೋ ಗಿಫ್ಟಿಂಗು ಏನೋ ಬಂದಿತ್ತು ತೊಗೊಳಕ್ಕೆ, ಅವಾಗ ತೊಗೊಂಡಿದ್ವಿ ಹಾಟ್ ಬಾಕ್ಸ್. ಮತ್ತೆ ಹಾಟ್ ಬಾಕ್ಸ್ ಕೊಟ್ಟಿದ್ದಾರೆ. ಅಂದರೆ ನಂಗೆ ಬೇರೆದು ಕೊಡಿ, ಇದು ಬೇಡ, ನಾನು ಬೇರೆ ತೊಗೋಬೋದಾ ಅದ್ರ ಬದಲು ಅಂದೆ. ಇಲ್ಲ ಮೇಡಮ್, ನಾವು ಅದನ್ನೇ ಕೊಡೋದು, ಅದನ್ನೇ ತೊಗೋಬೇಕು ಅಂದರು. ಸರಿ ಅಂದ್ಬಿಟ್ಟು ತೊಗೊಂಡಿದ್ದೀನಿ. ಚೆನ್ನಾಗಿದೆ ಮೆಲ್ಟಾನ್ದು, ವೈಟ್ ಕಲರ್, ಬ್ಲ್ಯಾಕ್ ಕಲರು ಕ್ಯಾಪ್ ಇದೆ, ಒಳಗಡೆ ಈ ಥರ
ಕೊಡಿಲಿ. ಮಾ.
ಚೆನ್ನಾಗಿದೆಲ್ಲ. ಒಂದು ನಿಮಿಷ ಇರೋ, ಸ್ಟಾಪ್ ಮಾಡು, ಸ್ಟಾಪ್ ಮಾಡು.
ಓಪನ್ ಮಾಡೋಣ ಅಂದ್ರೆ ನಮ್ಮಮ್ಮ ಬಿಡಲಿಲ್ಲ ನನ್ನ.
ಸೊ ಹಾಗೆ ಇದು ಕಂಟೈನರ್ಸು ಅಲ್ಲಿ ಇಟ್ಟಿದ್ರು, ಆಫರ್ ಇತ್ತು, ಹಾಗಾಗಿ ನಾನು ಕೇಳಿದೆ. ಇನ್ನೂ ದೊಡ್ಡದು ಇತ್ತು. ನಾವು ಹೆಣ್ಮಕ್ಳು ಗೊತ್ತಲ್ಲ, ಒಂದು ತಗೊಳಕ್ಕೆ ಹೋದರೆ ಐದು ತಗೊಂಡ್ಬಿಡ್ತೀವಿ ಆ ಥರ. ನಾನಂತೂ ಹೋದರೆ ಏನಾದ್ರು ನೋಡಿದ್ರೆ ತಂದೆ ತರ್ತೀನಿ. ಸೊ ಹಾಟ್ ಬಾಕ್ಸ್ ಕಾಂಪ್ಲಿಮೆಂಟ್ರಿ ಕೊಟ್ಟಿದ್ರು. ಸೊ ಇದು ಒಂದು ಸ್ಟೋರೇಜ್ ಬಾಕ್ಸ್ ಇಷ್ಟ ಆಯಿತು, ಹದಿನೈದು ಕೆ ಜಿ ಇದ್ದಿದ್ದು. ಇದ್ರದ್ದು ಪ್ರೈಸ್ ಬಂದು ಏಯ್ಟ್ ಹಂಡ್ರೆಡ್, ಒಂದು ರೂಪಾಯಿ ಕಡಿಮೆ ಅಷ್ಟೆ.
ಏಯ್ಟ್ ಹಂಡ್ರೆಡು ನನಗೆ ಇದು ಬಂದು ಫೋರ್ ಹಂಡ್ರೆಡ್ ಹಾಕ್ಕೊಟ್ರು. ಮತ್ತು ಇದೊಂದು ಬೌಲ್ ತೊಗೊಂಡೆ, ಮಾಮೂಲಿ ಚಪಾತಿ ಹಿಟ್ಟು, ಅಕ್ಕಿ ರೊಟ್ಟಿ ಎಲ್ಲ ಕಲಿಸ್ಬೋದು, ಚೆನ್ನಾಗಿದೆ ಅಂತ. ಇದು ಬಂದು ಐದು ರೂಪಾಯಿ ಕಡಿಮೆ, ಇನ್ನೂರು ರೂಪಾಯಿಗೆ ಈರಮ್ಮ two hundred rupees five rupees ಕಡಿಮೆ ಇದು.
ಆಮೇಲೆ ಇನ್ನೊಂದು
ಬಟ್ ಇದೆರಡರಿಂದ ನಾನು ಫೈವ್ ಹಂಡ್ರೆಡ್ ತರ್ಟಿ ರುಪೀಸ್ ಕೊಟ್ಟೆ ಅಷ್ಟೇ.
ಅಷ್ಟೇ, ಫುಲ್ ಬೈ ಆಫರು.
ಹೇಗೆ ಡಿಸ್ಕೌಂಟ್. ಹ್ಞೂ ಇವೆರಡು ತಗೊಂಡೆ, ಚೆನ್ನಾಗಿದೆ ಅಲ್ಲ?
ಇದನ್ನ ಓಪನ್ ಮಾಡೋಣ, ಇದು ನಾನು ಓಪನ್ ಮಾಡ್ತೀನಿ ಅಮ್ಮ.
ಇನ್ನೊಬ್ಬ ಇನ್ನೊಬ್ಬ. ಸೊ ಸ್ಟವ್ ಬರಬೇಕು, ಇನ್ನೂ ಬಂದಿಲ್ಲ. ಬಂದಮೇಲೆ ವಿತ್ ಬಿಲ್ ನಿಮಗೆ ತೋರಿಸ್ತೀನಿ ಎಷ್ಟಾಗಿದೆ ಪ್ರೈಸು ಅಂತ, ಓಕೆನಾ? ನಾನು ಎಕ್ಸ್ಟ್ರಾ ಪೇ ಮಾಡಿರೋದು ಐನೂರ ಮೂವತ್ತು ರೂಪಾಯಿ ಅಷ್ಟೇ ಇವೆರಡಕ್ಕೆ ಮಾತ್ರ. ಇದಕ್ಕೆ ನಾನೇನು ಪೇ ಮಾಡಿಲ್ಲ, ಇದು ಕಾಂಪ್ಲಿಮೆಂಟ್ರಿ. ಚೆನ್ನಾಗಿದೆ ಹಾಟ್ ಬಾಕ್ಸ್.
ನಿಜವಾಗ್ಲೂ ನಾನು ಇಷ್ಟ ಇಲ್ಲ, ಇವರಿಬ್ಬರೇ ನೋಡ್ಕೊ ಬಂದವ್ರೆ.
ಹ್ಞೂ, ಎಲ್ಲರೂ ಹೋಗೋಕ್ಕಾಗತ್ತೆ.
ಹಾ,
ಸೊ ನನ್ನ ಮಗಳು ನನ್ನ ಮಗಳು ಓಪನ್ ಮಾಡ್ತಾಳಂತೆ. ಓಪನ್ ಮಾಡಮ್ಮ. ಅನ್ಬಾಕ್ಸಿಂಗ್. ರಾಗಿ ಹಿಟ್ಟು, ಅಕ್ಕಿನೂ ಹಾಕಿಟ್ಕೋಬೋದು, ಬಟ್ ನಾನು ಜಾಸ್ತಿ ರೆಗ್ಯುಲರಾಗಿ ಯೂಸ್ ಮಾಡೋದೇ ರಾಗಿ ಹಿಟ್ಟು. ಅಕ್ಕಿನ ಬಂದು ದೊಡ್ಡದು ಸ್ಟೀಲ್ದು ಕಂಟೈನರ್ ಇದೆ ನಮ್ಮ ಮನೇಲಿ, ಅದಕ್ಕೆ ಹಾಕ್ಕೊಳ್ತೀನಿ. ಸೊ ಇದು ಯಾಕೋ ಇಷ್ಟ ಆಯಿತು ಒಂಥರ, ಹಾಗಾಗಿ ತೊಗೋಬೇಕು ಅನ್ನಿಸ್ತು, ತೊಗೊಂಡೆ. ಆಫರ್ ಇತ್ತಲ್ವ, ಹಾಗಾಗಿ. ಅಲ್ಲಿಗೆ ನಾನು ಎಂಟುನೂರು ರೂಪಾಯಿ, ನೀವು ಒಂದು ರೂಪಾಯಿ ಕಡಿಮೆಗೆ ನಾನ್ನೂರು ರೂಪಾಯಿ ಕೊಟ್ಟಿದ್ದೀನಿ ಇದಕ್ಕಷ್ಟೇ. ಕೊಡ್ಬೋದಲ್ವಾ? ಫೋರ್ ಹಂಡ್ರೆಡ್ ರುಪೀಸ್. ಚೆನ್ನಾಗಿದೆ ಕಂಟೈನರ್.
ಈ ತರ ಮೊದ್ಲು ಒಂದ್ಸತಿ ನಾನು ಸಿಕ್ಕಿತ್ತು. ಇಲ್ಲಿ ನೋಡಿ, ಹಿಂಗ್ ಇಟ್ಕೊಂಡು ಹಿಂಗ್ ಹಾಕೊಳ್ಳೋದು ಫ್ರೆಂಡ್ಸ್.
ಹ್ಞೂ, ರಾಗಿ ಹಿಟ್ಟು.
ತಿನ್ರಿ ಹಾಗೆ ಇಟ್ಟು.
ಏನು ಬೇಕಮ್ಮ ಅಂದರೆ ಏನು ಬೇಕು? ಏನು ತೋರಿಸಿದ್ರಿ? ತಗೊಂಡ್ರೆ ನೀವು ಸಿಕ್ತಾ? ಸರಿ.
ಸೊ ನಾನಿಲ್ಲಿ ಇವಾಗ ನಿಮಗೆ ಮತ್ತೆ ಹಾಟ್ ಬಾಕ್ಸ್ ತೋರಿಸ್ತಾ ಇದ್ದೀನಿ. ಯಾಕೆ ಅಂದರೆ ಇಲ್ಲಿ ತುಂಬಾ ಚೆನ್ನಾಗಿ ಕಾಣುತ್ತೆ, ಅಲ್ಲಿ ಅಷ್ಟೊಂದು ನೀಟಾಗಿ ನಿಮಗೆ ಕಾಣಲ್ಲ. ಮಿಲ್ಟೌನ್ ಕಂಪ್ನಿದು ಈ ಥರದ್ದು ಹಾಟ್ ಬಾಕ್ಸು ಗ್ಯಾಸ್ ಸ್ಟವ್ಗೆ ಕಾಂಪ್ಲಿಮೆಂಟರಿಯಾಗಿ ನಮಗೆ ಕೊಟ್ಟಿರೋದು. ಇದು ಡೈರೆಕ್ಟಾಗಿ ನೋಡೋಕೆ ಪಿಂಗಾಣಿ ಥರ ಕಾಣುತ್ತೆ, ಬಟ್ ತುಂಬಾ ಚೆನ್ನಾಗಿದೆ. ಕಲರ್ ಕಾಂಬಿನೇಷನ್ ಆಗಿರ್ಬೋದು, ಕ್ವಾಲಿಟಿ ಆಗ್ಬೋದು, ಎಲ್ಲ ಚೆನ್ನಾಗಿದೆ. ಸೊ ನನಗೂ ತುಂಬಾ ಇಷ್ಟ ಆಯಿತು, ಹಾಗಾಗಿ ನಿಮ್ಮ ಜೊತೆ ಶೇರ್ ಮಾಡಿಕೊಂಡೆ.
ಗೋಸ್ಕರನೇ ನಾವು ಹಾಟ್ ಬಾಕ್ಸ್ ಯೂಸ್ ಮಾಡೋದು.
ಇವಾಗ ಡೆಲಿವರಿ ಆಗಿದೆ ಅದು. ಇದು ಕಂಪನಿ ಬ್ರ್ಯಾಂಡ್ ಬಂದು ಕಾಫ್ ಅಂತ, ಕಫ ಅಲ್ಲ Kaff, K A F F Kaff ಅಂತ. ಸೊ ಇವಾಗ ಓಪನ್ ಮಾಡುವ ಸಮಯ. ಬಟ್
ನಾನು ಸ್ಟವ್ನ ಯಾಕೆ ನಿಮಗೆ ಈ ವ್ಲಾಗಲ್ಲಿ ಹಾಕಿಲ್ಲ ಅಂದರೆ ಅದನ್ನು ಸಪ್ರೇಟಾಗಿ ಹಾಕೋಣ ಅಂತ. ಯಾಕೆಂದರೆ ಅದೇ ಸಪ್ರೇಟಾಗಿದ್ದರೆ ಚೆನ್ನಾಗಿರುತ್ತಲ್ವ, ಇದ್ರ ಜೊತೆಲಿ ಸೇರಿಸಿದ್ರೆ ಚೆನ್ನಾಗಿರಲ್ಲ. ಅದು ಅಲ್ಲದೆ ನಾಳೆ ಸೋಮವಾರ ಇರೋದ್ರಿಂದ ನಾವು ಸೋಮವಾರಕ್ಕೆ ತುಂಬಾ ಇಂಪಾರ್ಟೆನ್ಸ್ ಕೊಡ್ತೀವಿ. ಏನೋ ಒಂಥರ ಪಾಸಿಟಿವ್ ವೈಬ್ಸು, ದೇವ್ರ ಪೂಜೆ ಅನ್ನೋದು ಒಂಥರ ಕಾನ್ಸೆಪ್ಟ್ ಅಷ್ಟೇ. ಹಾಗಾಗಿ ನಾಳೆನೇ ತೋರಿಸೋಣ ಅಂದ್ಬಿಟ್ಟು ಪೂಜೆ ಮಾಡಿಬಿಟ್ಟು ಅದನ್ನು ಹಾಕಿಲ್ಲ ನಾನು. ತುಂಬಾ ಚೆನ್ನಾಗಿದೆ ಸ್ಟವ್ ಮಾತ್ರ. ನಾಳೆ ವ್ಲಾಗಲ್ಲಿ ಅಪ್ಲೋಡ್ ಮಾಡ್ತೀನಿ ನಾನು. ಹಾಗೆ ಕೆಲಸ ಎಲ್ಲ ಮುಗಿಸಿ ನಂದು ಇವಾಗ ದೋಸೆಗೆ ಹಾಕಿದ್ದೆ ನಾನು ನಾಳೆಗೆ, ಹಾಗಾಗಿ ದೋಸೆ ರುಬ್ಕೊಳ್ತಾ ಇದ್ದೀನಿ. ಒಂದೊಂದೇ ಒಂದೊಂದೇ ಮಾಡ್ಕೊಂಬಿಡೋಣ ಅಂದ್ಬಿಟ್ಟು. ಹಾಗೆ ಒಂದು ಕಡೆ ರೈಸ್ ಇಟ್ಕೊಂಡಿದ್ದೀನಿ. ಹಾಗೆ ಪೈ ಶೋರೂಮಿಂದ ಸ್ವಲ್ಪ ಎಕ್ಸ್ಟ್ರಾ ಕಂಟೈನರ್ ತೊಗೊಂಡಿದ್ದೆ, ಒಂದು ಬೌಲ್ ತೊಗೊಂಡಿದ್ನಲ್ಲ, ಮತ್ತು ಈ ಹಾಟ್ ಬಾಕ್ಸ್ ಬೇರೆ ಕೊಟ್ಟಿದ್ರಲ್ಲ, ಇದೆಲ್ಲ ವಾಶ್ ಮಾಡಿ ಇಟ್ಕೊಂಬಿಡೋಣ, ಸ್ಟಿಕ್ಕರ್ಸ್ ಎಲ್ಲ ರಿಮೂವ್ ಮಾಡಿ ಅಂತ ವಾಶ್ ಮಾಡ್ಕೊಳ್ತಾ ಇದ್ದೀನಿ. ನನಗೇನೋ ಒಂಥರ ಅದನ್ನೆಲ್ಲ ಹಾಗೆ ಯೂಸ್ ಮಾಡೋಕ್ಕೆ ಇಷ್ಟ ಆಗಲ್ಲ, ಒಂಥರ ಪ್ಲಾಸ್ಟಿಕ್ ಸ್ಮೆಲ್ ಇರುತ್ತೆ. ಹಾಗಾಗಿ ನಾನು ವಾಶ್ ಮಾಡಿಬಿಟ್ಟೆ ಯೂಸ್ ಮಾಡೋದು. ಹಾಗಾಗೆಲ್ಲ ವಾಶ್ ಮಾಡ್ಕೊಳ್ತಾ ಇದ್ದೀನಿ. ಹಾಟ್ ಬಾಕ್ಸು ಅಷ್ಟೇ ವಾಶ್ ಮಾಡಿಟ್ಬಿಟ್ರೆ ಬೆಟರು, ಆರಾಮಾಗಿ ಯೂಸ್ ಮಾಡ್ಕೋಬೋದು. ನಮ್ಮನೇಲಿ ಜಾಸ್ತಿ ಹಾಟ್ ಬಾಕ್ಸ್ ಯೂಸ್ ಮಾಡೋದೇ ನಮ್ಮ ಮನೆಯವ್ರಿಗೋಸ್ಕರ, ನಮಗೇನಲ್ಲ. ಅವ್ರು ಪ್ರತಿಯೊಂದು ಬಿಸಿ ಇರಬೇಕು, ನಂಗೆ ಹಾಟ್ ಬಾಕ್ಸ್ಗೆ ಹಾಕು, ಹಾಟ್ ಬಾಕ್ಸ್ಗೆ ಹಾಕಿಡು ಅಂತ ಹೇಳ್ತಾನೆ ಇರ್ತಾರೆ ಅವರು. ಹಾಗಾಗಿ ಆ್ಯಕ್ಚುಲಿ ಫಸ್ಟೇ ನಮ್ಮಲ್ಲಿ ಎರಡಿದೆ, ಆದ್ರೂ ನಮ್ಮ ಮನೆಯವ್ರಿಗೆ ಹಾಟ್ ಬಾಕ್ಸಲ್ಲಿ ಹಾಕಿಡಬೇಕು ತಿಂಡಿ. ಹಾಗಾಗಿ ಜಾಸ್ತಿ ಅವ್ರಿಗೆ ಅವಶ್ಯಕತೆ ಇದು, ನಮಗೇನು ಅಷ್ಟು ಅವಶ್ಯಕತೆ ಇಲ್ಲ. ನಾನು ಸ್ವಲ್ಪ ಬಿಸಿ ಬಿಸಿ ತಿನ್ನಬೇಕು ಅನ್ನೋದೆಲ್ಲ ಇಲ್ಲ, ನಮಗೆ ಆರಿರಬೇಕು, ತಣ್ಣಗಿರಬೇಕು. ನಾನು ಬಿಸಿ ಅಡುಗೆ ಮಾಡಿದ್ರೂ ಆರ್ ಆರಿಸ್ಕೊಂಡೇ ತಿನ್ನೋದು. ಒಬ್ಬೊಬ್ರಿಗೆ ಒಂದೊಂದು ಥರ ಇಷ್ಟ ಆಗುತ್ತೆ, ಏನೂ ಮಾಡೋಕ್ಕಾಗಲ್ಲ. ಹಾಗಾಗಿ ಅವ್ರಿಗೇನೇ ಮಾಡೋದು ತಕ್ಷಣ ಹಾಟ್ ಬಾಕ್ಸ್ಗೆ ಹಾಕಿ ಇಟ್ಬಿಡ್ತೀನಿ. ಇನ್ನೊಂದು ಹಾಟ್ ಬಾಕ್ಸ್ ಜಾಯಿನ್ ಆಯಿತು ನಮ್ಮ ಮನೇಲಿರೋ ಹಾಟ್ ಬಾಕ್ಸ್ ಜೊತೆ ಅಂದ್ಕೊಂಡು ಯೂಸ್ ಮಾಡೋದಷ್ಟೇ. ಒಂದೊಂದು ಸತಿ ಒಂದೊಂದು ಪ್ಯಾಟ್ರನ್ ಡಿಸೈನ್ನ ಯೂಸ್ ಮಾಡಿಕೊಂಡ್ರೆ ಆಯಿತು ಅಷ್ಟೇ. ಈ ತಿಂಗಳೆಲ್ಲ ಇದು ಯೂಸ್ ಮಾಡಿದ್ರೆ ಇನ್ನೊಂದು ತಿಂಗಳು stainless steel hot box use ಮಾಡೋದು. ಈ ಥರ ವೆರೈಟಿ ವೆರೈಟಿಯಾಗಿ ನಾವು ಯೂಸ್ ಮಾಡೋದು ಡಿಸೈನ್ ಆಗಿರುತ್ತೆ. ಹಾಗೆ ಇವತ್ತು ಟೊಮೊಟೊ ತೊಗೊಬಂದಿದ್ದೆ ಗಾಡಿ ಮೇಲೆ. ಮಾಮೂಲಿ ನಾನು ಗಾಡಿಯಲ್ಲೇ ತೊಗೊಳ್ಳೋದು, ಯಾವುದೇ ಥರ ಶಾಪ್ಗೆಲ್ಲ ಹೋಗಿ ತೊಗೊಳ್ಳಲ್ಲ ನಾನು. ಒಂದೊಂದು ಟೊಮೊಟೊ ಕೊಳ್ತೋಗಿರೋದೆಲ್ಲ ಜಾಯ್ನ್ ಆಗಿಬಿಟ್ಟಿರುತ್ತಲ್ಲ, ಅದರದ್ದು ವಾಸನೆ ಎಲ್ಲ ಇದಕ್ಕೆ ಇಟ್ಕೊಂಡಿರುತ್ತೆ. ಆವಾಗ ಈ ಟೊಮೊಟೊನೂ ಹಾಳಾಗೋ ಚಾನ್ಸಸ್ ಜಾಸ್ತಿ ಇರುತ್ತೆ. ಹಾಗಾಗಿ ನೀಟಾಗಿ ವಾಶ್ ಮಾಡಿಬಿಟ್ಟು ನೈಟೆಲ್ಲ ಇಟ್ಬಿಟ್ಟು ಬೆಳಿಗ್ಗೆ ಎದ್ದು ಟ್ರೇಗೆ ಹಾಕಿ ಮಾಮೂಲಿ ಫ್ರಿಜ್ಜಲ್ಲಿ ಸ್ಟೋರ್ ಮಾಡ್ಕೊಂಡ್ಬಿಡ್ತೀನಿ ನಾನು. ಹಾಗಾಗಿ ಟೊಮೊಟೊನೆಲ್ಲ ವಾಶ್ ಮಾಡ್ತಾಯಿದ್ದೀನಿ. ನನಗೆ ಅದೇನೋ ಹಾಗೆ ಫ್ರಿಜ್ಜಲ್ಲಿ ಇಡೋಕ್ಕೆ ಇಷ್ಟ ಆಗಲ್ಲ, ತುಂಬಾ ಕೆಟ್ಟ ಸ್ಮೆಲ್ ಬರುತ್ತೆ. ಇವಾಗಂತೂ ಸೊಪ್ಪುಗಳನ್ನು ಅಷ್ಟೇ ತುಂಬ ಕೆಟ್ಟ ಸ್ಮೆಲ್ ಬರ್ತವೆ, ಒಂದೊಂದ್ಸತಿ ಬಳಸೋದಕ್ಕೂ ಬೇಜಾರಾಗುತ್ತೆ, ಆ ಥರ ಸ್ಮೆಲ್ ಇರುತ್ತೆ. ಏನು ಮಾಡೋಕ್ಕಾಗತ್ತೆ ಈ ಬೆಂಗಳೂರಲ್ಲಿ ಹೆಂಗಿರುತ್ತೆ ಹಾಗೆ ನಾವು ಬಳಸಬೇಕು. ಆದಷ್ಟು ನಮ್ಮ ಇದಕ್ಕೆ ನಾವು ಚೆನ್ನಾಗಿ ಕ್ಲೀನ್ ಮಾಡಿ ವಾಶ್ ಮಾಡಿನೇ ಬಳಸಬೇಕಾಗತ್ತೆ, ಬೇರೆ ಆಪ್ಷನ್ನೇ ಇಲ್ಲ. ಹಾಗಾಗಿ ಮಾಡ್ತಾ ಇದ್ದೀನಿ. ಎಲ್ಲರೂ ಅಂಗಡಿಗೆ ಹೋಗಿದ್ದಾರೆ, ಅಪ್ಪ ಮಕ್ಕಳೆಲ್ಲ ಹಾಲು ತರೋಕ್ಕೆ, ಬೆಳಗ್ಗೆ ಬೇಕಲ್ವ. ಹಾಗಾಗಿ ಹಾಗಾಗಿ ನಾನು ಒಬ್ಬಳೇ ಮಾತಾಡ್ಕೊಂಡು ವೀಡಿಯೋ ಮಾಡ್ಕೊಂಡು ಕೆಲಸ ಮಾಡ್ತಾಯಿದ್ದೀನಿ. ಮಾತಾಡೋಕ್ಕೆ ಹೋಗಲಿಲ್ಲ, ಯಾಕಂದ್ರೆ ತುಂಬಾ ಡಿಸ್ಟರ್ಬೆನ್ಸ್ ಇರುತ್ತೆ ಕೆಲವೊಂದು ಟೈಮಲ್ಲಿ. ಸುಮ್ಮನೆ ವಾಯ್ಸ್ ಓವರ್ ಕೊಡೋದೇ ಬೆಟರ್ ಅನಿಸ್ಬಿಡುತ್ತೆ ಅದಕ್ಕಿಂತ. ಹಾಗಾಗಿ ನೀಟಾಗಿ ವಾಶ್ ಮಾಡಿ ಇಟ್ಕೊಳ್ತಾ ಇದ್ದೀನಿ ಒಂದು ಕಡೆಯಿಂದ. ಸೊ ಈ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನಿಮಗೆ ನನ್ನ ವ್ಲಾಗ್ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮರಿಬೇಡಿ. ಸಿಗೋಣ ಮುಂದಿನ ವ್ಲಾಗಲ್ಲಿ. Thank you for watching.